ಕಾಂಗ್ರೆಸ್ ವಕ್ತಾರರು ಕಾಂಗ್ರೆಸ್ ಅಲ್ಲಲ್ಲ, ಕಾಂಗ್ರೆಸ್ ವಕ್ತಾರರು ಏನೋ ಹೇಳ್ಬೋದು, ಅವರಿಗೆ ಇವಾಗ ಡಿಫೆಂಡ್ ಮಾಡ್ಬೇಕು, ಅದಕ್ಕೋಸ್ಕರ ಏನ್ ಬೇಕಾದ್ರೂ ಹೇಳ್ಬೋದು.
ಗೃಹ ಸಚಿವರು ಹೇಳಿದ್ದಾರೆ. ಆಯ್ತು, ಗೃಹ ಸಚಿವರು ಹೇಳಿದ ಮಾತನ್ನ ನಾವು ಒಪ್ಕೊಳ್ಳದೆ ಇರಕ್ಕಾಗುತ್ತಾ?
ಆದ್ರೆ ನಮ್ಮ ಎಕ್ಸಾಕ್ಟ್ಲಿ, ಅದಕ್ಕೆ ಅಲ್ಲಿಗೆ ಬರ್ತೀನಿ ರೀ. ಇದೇ ಯಡಿಯೂರಪ್ಪನವರು ಹಾಗೂ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಕಾಂಗ್ರೆಸ್ಸಿನ ಶಾಸಕರು ಕೂಡ ಬಂದು 100 ಕೋಟಿ, 150 ಕೋಟಿ, 250 ಕೋಟಿ ವರೆಗೂ ಅನುದಾನಗಳನ್ನ ಬರೆದುಕೊಂಡು ಹೋದಂತ ಇನ್ಸ್ಟೆನ್ಸ್ ಗಳಿವೆ, ಉದಾಹರಣೆಗಳಿವೆ. ಆಯ್ತಾ? ಆವಾಗ್ಲೂ ಕೂಡ ನಾವೆಲ್ಲಾದ್ರೂ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಹಚ್ಚುವಂತ ಕೆಲಸವನ್ನ ಮಾಡೋದಾಗಿದ್ರೆ ಮೊನ್ನೆ ಯಡಿಯೂರಪ್ಪನವರು ಹಾಗೂ ಬಸವರಾಜ ಬೊಮ್ಮಾಯಿ ಅವರು ಆವಾಗ್ಲೂ ಕೂಡ ಮಾಡ್ಬೋದಾಗಿತ್ತು. ಇವಾಗಿನ ಇದು ಮುಖ್ಯಮಂತ್ರಿಗಳಾಗಿರುವಂತ ಹಾಗೂ ಆಗಿನ ಬಾದಾಮಿ ಕ್ಷೇತ್ರದ ಶಾಸಕರಾಗಿರುವಂತ ಸಿದ್ದರಾಮಯ್ಯನವರೇ ಸಾವಿರಾರು ಕೋಟಿ, ಸಾವಿರಾರು ಕೋಟಿ ಅನುದಾನವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಆದ್ರಿಂದಾಗಿ ಕಾಂಗ್ರೆಸ್ನವರು ಕೇವಲ ವಿರೋಧಕ್ಕೋಸ್ಕರ ವಿರೋಧ ಮಾಡ್ತಿದ್ದಾರೆ ಹೊರತು, ಅವರ ಒಂದು ಏನು ವೈಫಲ್ಯವನ್ನ ಮುಚ್ಕೊಳ್ಳೋಕ್ಕೋಸ್ಕರ ಬಿಜೆಪಿ ಮೇಲೆ ಗೂಬೆ ಕೊರ್ಸ್ತಿದ್ದಾರೆ ಹೊರತು, ಈ ನೋಡಿ ಅವರು ಮಾಡ್ತಿರುವಂತದ್ದು ಸಂವಿಧಾನಕ್ಕೆ, ಸಂವಿಧಾನದ ಆಶಯಕ್ಕೆ ದ್ರೋಹ, ಪ್ರಜಾಪ್ರಭುತ್ವದ ಮೌಲ್ಯ ಏನಿದೆ ಅದಕ್ಕೆ ಅಪಮಾನ. ಹಾಗೂ ಕಾಂಗ್ರೆಸ್ನವರು ನೇರವಾಗಿ ತಮ್ಮ ಸಂಕುಚಿತ ಮನೋಭಾವ, ಅಸೂಯೆ ಹಾಗೂ ದ್ವೇಷ ಭಾವನೆಯನ್ನ ಇದರಲ್ಲಿ ತೋರಿಸ್ತಾ ಇದ್ದಾರೆ ಹೊರತು ಬೇರೆ ಏನಲ್ಲ.